ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ವೀರಶೈವ ಲಿಂಗಾಯತ ಸಮಾಜವನ್ನು ಒಂದುಗೂಡಿಸಬೇಕು ಅನ್ನುವಂಥ ಸತತ ಪ್ರಯತ್ನ ಮಾಡ್ತಿರುವಂಥ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸನ್ಮಾನ್ಯ ಅಧ್ಯಕ್ಷರು, ಈ ಕಾರ್ಯಕ್ರಮದ ನೇತಾರರು ಆದಂಥ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರೇ, ಪೂಜ್ಯ ಪಂಡಿರಾತ್ರ ಪಂಡಿತಾರಾಧ್ಯ ಮಹಾಸ್ವಾಮಿಗಳ ಸಾಣೇನಹಳ್ಳಿಯವರ ಮಾತಿಗೆ ನಮಸ್ಕರಿಸುತ್ತಾ, ಪಾಂಡುಮಟ್ಟಿ ವಿರಕ್ತಿ ಮಠದ ಗುರುಬಸವ ಮಹಾಸ್ವಾಮಿಗಳಿಗೆ, ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ದೇಗುಲ ಮಠ ಕನಕಪುರ ಇವರ ಸ್ವಾಮಿಗಳಿಗೆ ಎಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದ ಪ್ರಮುಖರು ಸಚಿವರು ಆದಂಥ ಈಶ್ವರ ಖಂಡ್ರೆ ಅವರೇ, ಶಾಸಕರಾದಂಥ ತಮ್ಮಯ್ಯನವರೇ, ಬಸವರಾಜ ರೆಡ್ಡಿ ಅವರೇ, ವಿಜಯಾನಂದ ಕಾಶಪ್ಪನವರೇ, ಶಂಕರ್ ಬಿದರಿ ಅವರೇ, ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ತಿಪ್ಪಣ್ಣವರೇ, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯ ಮುಖಂಡರೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಿನ್ನೆಯಿಂದ ಇವತ್ತು ಸೇರಿರುವಂಥ ನನ್ನೆಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ವೀರಶೈವ ಸಮಾಜವನ್ನು, ಲಿಂಗಾಯತ ಸಮಾಜವನ್ನು ಒಂದುಗೂಡಿಸಬೇಕು, ನಮ್ಮೆಲ್ಲರ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ನಾವೆಲ್ಲ ಒಟ್ಟಾಗಿ ಮುಂದೆ ಹೋದಾಗ ಮಾತ್ರ ನಮಗೊಂದು ಭವಿಷ್ಯ ಇದೆ ಅನ್ನೋದು ಕಾರಣಕ್ಕಾಗಿ ಈ ಒಂದು ವಿಶೇಷ ಶ್ರಮವನ್ನು ಅವರು ಹಾಕಿದ್ದಾರೆ. ನಾವು ವೀರಶೈವ ಲಿಂಗಾಯತ ಸಮಾಜದಲ್ಲಿರುವಂಥ ಒಳಪಂಗಡಗಳ ಈ ಗುದ್ದಾಟದಿಂದ ಹೊರಬಂದು ನಾವೆಲ್ಲ ಒಂದಾಗಿ ಮುಂದೆ ಹೆಜ್ಜೆ ಇಟ್ಟಾಗ ಮಾತ್ರ ಶಾಮನೂರು ಶಿವಶಂಕರಪ್ಪನವರು ಉಳಿದೆಲ್ಲ ಮುಖಂಡರು ಈ ಕಾರ್ಯಕ್ರಮ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ಆ ದಿಕ್ಕಿನಲ್ಲಿ ನಾವು ನೀವೆಲ್ಲ ಒಂದಾಗಿ ಕೈ ಜೋಡಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ವೀರಶೈವ ಲಿಂಗಾಯತ ಸಮಾಜ ಬಹಳ ಗಟ್ಟಿಯಾಗಿರುವಂಥ, ಎಲ್ಲ ರೀತಿಯ ಶಕ್ತಿಯನ್ನು ಹೊಂದಿರುವಂಥ ಸಮಾಜ ನಮ್ಮದು. ನಾನು ಇಷ್ಟು ವಿನಂತಿಯನ್ನು ಮಾಡ್ತೇನೆ ನಿಮ್ಮಲ್ಲಿ, ನಾವೇನು ಒಗ್ಗಟ್ಟಿದ್ದೇವೆ, ಒಂದಾಗಿದ್ದೇವೆ, ಶಕ್ತಿ ನಮ್ಮಲ್ಲಿದೆ. ಈ ಥರ ಸಮಾಜವನ್ನು ಒಟ್ಟಿಗೆ ತಗೊಂಡೋದಾಗ ಮಾತ್ರ ನಾವು ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮೋದಕ್ಕೆ ಸಾರ್ಥಕ ಆಗುತ್ತೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಒಟ್ಟಾಗಿ ಎಲ್ಲ ವರ್ಗದ ಜನರನ್ನು ಒಟ್ಟಿಗೆ ತಗೊಂಡೋಗುವಂಥ, ವಿಶೇಷವಾಗಿ ಗುಡಿಸಲಲ್ಲಿ ವಾಸ ಮಾಡುವಂಥ, ಕಾಲೋನಿಯಲ್ಲಿ ವಾಸ ಮಾಡುವಂಥ ಕಡುಬಡವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಎಲ್ಲರನ್ನ ಒಟ್ಟಾಗಿ ತಗೊಂಡೋಗುವಂಥ ಶಕ್ತಿ ವೀರಶೈವ ಸಮಾಜಕ್ಕಿದೆ. ಆ ಕೆಲಸವನ್ನು ನಾವು ನೀವೆಲ್ಲ ಸೇರಿ ಮಾಡಿದಾಗ ನಾವು ಒಟ್ಟಾಗಿ ಸೇರೋದಕ್ಕೆ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ವೀರಶೈವ ಲಿಂಗಾಯತ ಸಮಾಜವನ್ನು ಒ ಬಿ ಸಿ ಪಟ್ಟಿಯಲ್ಲಿ ಸೇರಿಸಬೇಕು ಅನ್ನುವಂಥದ್ದು ಬಹಳ ದಿನಗಳ ಹೋರಾಟ ಆಗಿದೆ. ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಸಹಕಾರವನ್ನು ಕೊಡ್ತೇನೆ ಅನ್ನೋ ಭರವಸೆಯನ್ನು ಈ ಸಮಯದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದುವರೆಗೆ ಸಾಕಷ್ಟು ಜನರು ನಮ್ಮ ವೀರಶೈವ ಲಿಂಗಾಯತ ಚಳುವಳಿಗಳ ಬಗ್ಗೆ, ಪರಂಪರೆ ಬಗ್ಗೆ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಸರ್ಕಾರಗಳಿಗೆ ಸರಿಸಮಾನವಾಗಿ ಸೇವೆ ಸಲ್ಲಿಸ್ತಾ ಇರೋ ಬಗ್ಗೆ ಮಾತನಾಡಿದ್ದಾರೆ. ಶರಣ ಪರಂಪರೆ ಎಲ್ಲರನ್ನ ಒಳಗೊಂಡು ಸಮಾಜದ ಒಂದು ಪರಿಕಲ್ಪನೆ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ಮನ್ನಣೆಯನ್ನು ನೀಡಲು ಅಣ್ಣ ಬಸವಣ್ಣನವರ ನೇತೃತ್ವದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿಕೊಂಡಿರುವಂಥ ಚಳುವಳಿ ಇದು ಹೆಮ್ಮರವಾಗಿ ವಿಶ್ವಾದ್ಯಂತ ಪ್ರ ಪಸರಿಸಿರುವಂಥದ್ದು ನಮಗೆಲ್ಲ ಹೆಮ್ಮೆ. ಅಕ್ಕಮಹಾದೇವಿ, ಮಾದಾರ ಚೆನ್ನಯ್ಯ, ಅಲ್ಲಮಪ್ರಭು, ಅಂಬಿಗರ ಚೌಡಯ್ಯ, ಹರಳಯ್ಯ, ಕಲ್ಯಾಣಮ್ಮ, ದೇವರ ದಾಸಿಮಯ್ಯ, ಮಡಿವಾಳ ಮಾಚಿದೇವ, ಹೇಮರೆಡ್ಡಿ ಮಲ್ಲಮ್ಮ, ಹೀಗೆ ಯಾರನ್ನೂ ಬಿಡದೆ ಎಲ್ಲರನ್ನ ಜೊತೆಗೆ ಕರೆದುಕೊಂಡು ಹೋಗ್ತಾ ಇರುವಂಥದ್ದು ನಮ್ಮ ವೀರಶೈವ ಲಿಂಗಾಯತ ಸಮಾಜ. ಪಂಚಪೀಠಗಳ ಶಕ್ತಿ ಹಾಗೂ ವಿರಕ್ತ ಮಠಗಳ ಮಠಮಾನ್ಯಗಳ ಪ್ರಭಾವ ಎಲ್ಲರನ್ನ ಹಿತವಾಗಿ ಬಳಸಿಕೊಂಡು ವಿಸ್ತಾರವಾಗಿ, ವಿಶಾಲವಾಗಿ, ಪ್ರಬಲವಾಗಿ ಬೆಳೆಯುತ್ತಾ ಇರುವಂಥ ಸಮಾಜ ಅಂದರೆ ಅದು ವೀರಶೈವ ಲಿಂಗಾಯತ ಸಮಾಜ.
ಬಹುಶಃ ನಮ್ಮ ಭಾರತದ ಹಿಂದೂ ಧರ್ಮ ಹಾಗೂ ಆಚಾರ ವಿಚಾರ ಮತ್ತು ಸಂಸ್ಕೃತಿಗಳ ಮೇಲೆ ನಡೆದಷ್ಟು ದಾಳಿ ಬೇರೆ ಯಾವುದೇ ಸಂಸ್ಕೃತಿಗಳ ಮೇಲೆ ನಡೆದಿಲ್ಲ. ನಮ್ಮ ದೇಶದಲ್ಲಿ ಮಠಮಾನ್ಯಗಳು ಇಲ್ಲದಿದ್ದಲೇ ನಮ್ಮ ಭಾರತ ಎಂದೋ ನಾಶವಾಗಿ ಹೋಗ್ಬಿಡ್ತಾ ಇತ್ತು. ನಮ್ಮ ಮಠಮಾನ್ಯಗಳು ನಮ್ಮ ಸಂಸ್ಕೃತಿಯ ಬಲಿಷ್ಠ ಬೇರುಗಳಂತೆ ಕಾಯಕ ನಿರ್ವಹಿಸ್ತಾ ಇರೋದ್ರಿಂದ ಇಂದು ಭಾರತ ಭಾರತವಾಗಿ ಉಳಿದಿದೆ ಎಂದು ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ನಮ್ಮ ಲಿಂಗಾಯತ ಮಠಗಳು ಗ್ರಾಮೀಣ ಭಾಗದಲ್ಲಿ ನೀಡ್ತಾ ಇರುವಂಥ ಅನ್ನ, ಆರೋಗ್ಯ ಹಾಗೂ ಅಕ್ಷರ ದಾಸೋಹದಿಂದಾಗಿ ಸರ್ಕಾರದ ಮೇಲಿನ ಹೊಣೆಯನ್ನು ಸಾಕಷ್ಟು ಕಡಿಮೆ ಮಾಡಿದೆ. ಈ ಕಾರಣಕ್ಕಾಗಿ ಎಷ್ಟೇ ಟೀಕೆ ಟಿಪ್ಪಣಿಗಳು ಎದುರಿಸಿದರೂ ಕೂಡ ನನ್ನ ಅಧಿಕಾರ ಅವಧಿಯಲ್ಲಿ ಮಠಗಳಿಗೆ ಅಭಿವೃದ್ಧಿಗೆ ಅನುದಾನವನ್ನು ಕೊಡುವ ಸಂಪ್ರದಾಯವನ್ನು ಹುಟ್ಟು ಹಾಕಿದ್ದು, ನಾನು ಎಂದೂ ಯಾವುದೇ ಹಿಂಜರಿಕೆ ಇಲ್ಲದೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಬಂಧುಗಳೇ, ಮಠಮಾನ್ಯಗಳಿಗೆ ಮಾತ್ರವಲ್ಲ, ಎಲ್ಲ ಧರ್ಮದ ಪೂಜನೀಯ ಸ್ಥಳಗಳಿಗೆ ಅಭಿವೃದ್ಧಿಗೆ ಅನುದಾನ ನೀಡಿದ್ದೇನೆ. ಧರ್ಮಗಳ ಬಗ್ಗೆ ಸಂಸ್ಕೃತಿಯ ಒಲವಿರುವ ಯಾರೊಬ್ಬರೂ ಮಾಡಲೇಬೇಕಾದ ಕೆಲಸ ಇದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದ ಅಧಿಕಾರಿಗಳಿಗೆ ಸೂಕ್ತ ಸ್ಥಾನಮಾನಗಳು ದೊರೆಯುತ್ತಿಲ್ಲ ಅನ್ನೋ ಕೂಗು ಹೆಚ್ಚಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯ ನಮ್ಮ ವೀರಶೈವ ಲಿಂಗಾಯತ ಸಮುದಾಯದ ಹಿರಿಯ ಅಧಿಕಾರಿಗಳು ಕೆಳಗಿನ ಹಂತದಿಂದ ಪದೋನ್ನತಿ ಪಡೆದು ಬಂದವರು, ಬಸವಣ್ಣನವರ ಕಾಯವಕ್ಕೆ ಕೈಲಾಸ ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟರುವಂಥವರು ಜನರ ಸೇವೆಗೆ ಸದಾ ಬದ್ಧರಾಗಿರುತ್ತಾರೆ. ಯಾವುದೇ ಜವಾಬ್ದಾರಿಯನ್ನು ವಹಿಸಿದಾಗ ನಿಷ್ಠೆ, ಪ್ರಾಮಾಣಿಕತೆ ಹಾಗೂ ದಕ್ಷತೆಯಿಂದ ಕೆಲಸ ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತಂದಿರುತ್ತಾರೆ. ಇಲ್ಲಿರುವ ಸಚಿವರುಗಳು ಇದನ್ನು ಗಮನಿಸಿ ಲಿಂಗಾಯತ ಸಮುದಾಯದ ಅಧಿಕಾರಿಗಳಿಗೆ ಸೂಕ್ತವಾದ ಜವಾಬ್ದಾರಿಗಳನ್ನು ನೀಡುವಲ್ಲಿ ಹಿಂದೆ ಮುಂದೆ ನೋಡಬಾರದು. ಕೊನೆಯದಾಗಿ ಇಲ್ಲಿರುವಂತಹ ಸಚಿವರುಗಳಿಗೆ, ಜನಪ್ರತಿನಿಧಿಗಳಿಗೆ ಒಂದು ಸಲಹೆಯನ್ನು ನೀಡ ಬಯಸುತ್ತೇನೆ. ಯಾವುದೇ ಧರ್ಮದ ಬಗ್ಗೆ ಅತಿಯಾಗಿ ತುಷ್ಟೀಕರಣ ಮಾಡದೆ, ಅತಿಯಾಗಿ ಓಲೈಸದೆ ಲಭ್ಯವಿರುವ ಅನುದಾನವನ್ನು ಸೂಕ್ತ ರೀತಿಯಲ್ಲಿ ಹಂಚಿಕೆ ಮಾಡಿ ಎಲ್ಲರ ವಿಶ್ವಾಸನ ಗಳಿಸಬೇಕಾಗಿದೆ. ಅಣ್ಣ ಬಸವಣ್ಣನವರು ತಿಳಿಸಿದಂತೆ ಕಾಯಕವೇ ಕೈಲಾಸ ಎಂಬ ವಚನವನ್ನು ಪಾಲಿಸುತ್ತಾ ಶಾಂತಿಯ ನೆಲೆವೀಡದ ನಮ್ಮ ರಾಜ್ಯವನ್ನು ಸರ್ವಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡುವತ್ತ ನಮ್ಮ ಶಕ್ತಿಯನ್ನು ಬಳಸಿಕೊಳ್ಳೋಣ. ನಾನು ಮತ್ತೊಮ್ಮೆ ಈ ಅಪರೂಪದ ಕಾರ್ಯಕ್ರಮ ನಿನ್ನೆಯಿಂದ ಯೋಜಿಸಿರುವಂಥ ನಮ್ಮ ಹಿರಿಯ ಮುಖಂಡರಾದಂಥ ಶಾಮನೂರು ಶಿವಶಂಕರಪ್ಪನವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದೆ ಬರೋ ದಿವಸಗಳಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮ ತಾವು ರೂಪಿಸಿದ್ರು ಸಹ ನಾವು ನಿಮ್ಮ ಜೊತೆಗೆ ಗಟ್ಟಿಯಾಗಿ ನಿಲ್ತೇವೆ ಅನ್ನೋ ಭರವಸೆಯನ್ನು ಕೊಡ್ತಾ, ಪಕ್ಷಭೇದ ಮರೆತು ಎಲ್ಲರನ್ನ ಒಟ್ಟಾಗಿ ಸೇರಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಏನು ಶಾಮನೂರು ಶಿವಶಂಕರ್ ಮಾಡಿದ್ದಾರೆ. ಅನೇಕ ಮಠಮಾನ್ಯದ ಬ ಮಠಗಳನ್ನು ಒಟ್ಟಾಗಿ ಸೇರಿಸುವಂಥ ಕೆಲಸ ಏನು ಮಾಡಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಶಾಮನೂರು ಶಿವಶಂಕರಪ್ಪನಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರುವಂಥ ನಮ್ಮೆಲ್ಲ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಸಮಾರೋಪ ಸಮಾರಂಭದ ಉದ್ಘಾಟಕರಾಗಿ ನಮ್ಮ ಸಮಾಜದ ಹಿರಿಯರು, ನಮ್ಮ ನಿಮ್ಮೆಲ್ಲ VeerashaivaLingayat ಸಮಾಜಕ್ಕೆ ಅವರ ಕೈ ಮೀರಿ ಇವ ಸೇವೆ ಮಾಡೋದ್ರ ಮುಖಾಂತರ ಮುಂದೆ ಈ ಸಮಾಜದೊಂದಿಗೆ ನಾನು ಇರ್ತೀನಿ, ಬಲವಾಗಿರ್ತೀನಿ ಅನ್ನೋ ಮಾತನ್ನು ಹೇಳೋದ್ರ ಮುಖಾಂತರ ನಮ್ಮ ಸಮಾಜಕ್ಕೂ ಹೆಚ್ಚಿನ ಬಲವನ್ನು ನೀಡಿದಂಥ ಹಿರಿಯರಾದಂಥ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಂಥ ಯಡಿಯೂರಪ್ಪನವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಗೌರವಾರ್ಪಣೆಯನ್ನು ಪೂಜ್ಯರ ಸಾನ್ನಿಧ್ಯದಲ್ಲಿ ಹಿರಿಯರಾದಂಥ ಶಾಮನೂರು ಶಿವಶಂಕರಪ್ಪಾಜಿಯವರು, ಖಂಡ್ರೆಯವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಗಣ್ಯರು ಮಾಡಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೆ.
ಮಾಡ್ರಿ, ಹೇಳ್ತೀನಿ.
ದಯವಿಟ್ಟು ಇಲ್ಲಿರೋ ಸ್ವಲ್ಪ ಹಿಂದೋಗ್ಬಿಟ್ಟು ಅಲ್ಲರಿಕ ದಯವಿಟ್ಟು. ಈ ಒಂದು ಎರಡು ದಿನದ ಕಾಲದ ಸಮಾಜ ಬಾಂಧವರ ಈ ಒಗ್ಗಟ್ಟಿನ ಏಕತೆಯ ಸಮಾರೋಪ ಸಮಾರಂಭದ ಮುಂದಿನ ಈ ವೇದಿಕೆಯನ್ನು ಮುಖಾಂತರ ಸಮಾಜ.